ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯನ್ನು ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ಸಾರಿ ನಮಗೆ ಮೇ ತಿಂಗಳಲ್ಲಿ 28ನೇ ತಾರೀಕು ಮಂಗಳವಾರ ಪಂಚಮಿ ಇದೆ. ಹಾಗಾಗಿ ಪಂಚಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಇನ್ನು ಕುಜ ಹೋರೆಯಲ್ಲಿ ನಾವು ಯಾವ ಕೆಲಸವನ್ನು ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿರುವಂತಹ ಸಮಸ್ಯೆಗಳು ಕಳೀತಾ ಹೋಗುತ್ತೆ. ಅದರಲ್ಲೂ 3 ಮಂಗಳವಾರ ನಾವು ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಎಂತಹ ಸಮಸ್ಯೆಗಳು ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಪಂಚಮಿ ತಿಥಿ ಪ್ರಾರಂಭ ಆಗೋದು 27ನೇ ತಾರೀಕು ಸೋಮವಾರ ಸಂಜೆ 4:54 ಪ್ರಾರಂಭ ಆಗುತ್ತೆ. ಹಾಗೆಯೇ 28ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 3:24 ಕೊನೆಗೊಳ್ಳುತ್ತೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಹುಣ್ಣಿಮೆ ಮುಗಿದು 5ನೇ ದಿನವನ್ನು ನಾವು ಪಂಚಮಿ ಅಂತ ಕರೀತೀರಿ. ಪಂಚಮಿ ಶುಕ್ಲ ಪಕ್ಷ ಮತ್ತು ಹಾಗೆಯೇ ಕೃಷ್ಣ ಪಕ್ಷ ಎರಡರಲ್ಲೂ ಬರುತ್ತೆ. ಪಂಚಮಿ ತಿಂಗಳಿಗೆ 2 ಬಾರಿ ಬರುತ್ತೆ. ಹಾಗೆಯೇ ಹಿಂದೂ ಧರ್ಮದಲ್ಲಿ ಪಂಚಮಿ ತನ್ನದೇ ಆದ ವಿಶೇಷ ಮಹತ್ವವನ್ನು ಕೂಡ ಹೊಂದಿದೆ. ಅದರಲ್ಲೂ ವಾರಾಹಿ ದೇವಿಗೆ ಮಂಗಳವಾರ ಪಂಚಮಿ ಬಂದಿರೋದು ಮತ್ತಷ್ಟು ವಿಶೇಷ ಅಂತ ಹೇಳ್ಬೋದು. ಇಷ್ಟು ದಿನ ವಾರಾಹಿ ಅಮ್ಮನ ಪೂಜೆಗಳನ್ನು ತಿಳಿಸ್ಕೊಟ್ಟಿದ್ದೀನಿ, ಹಾಗೆಯೇ ಎಷ್ಟೋ ಮಂತ್ರಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅದರಿಂದ ಎಷ್ಟೋ ಜನಕ್ಕೆ ಉಪಯೋಗ ಕೂಡ ಆಗಿದೆ. ಆದರೆ ಈ ದಿನ ಈ ವಿಡಿಯೋದಲ್ಲಿ ನಾನು ಮಂತ್ರ ತಿಳಿಸ್ಕೊಡ್ತಾ ಇಲ್ಲ, ಪೂಜೆ ಕೂಡ ತಿಳಿಸ್ಕೊಡ್ತಾ ಇಲ್ಲ, ಒಂದು ರೆಮಿಡಿನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು 3 ಸಿಂಪಲ್ ವಸ್ತುಗಳು ಅಷ್ಟೇ. ಅದು ನಮ್ಮ ಮನೆಯಲ್ಲೇ ಸಿಗುವಂಥದ್ದು. ಕಲ್ಲುಪ್ಪು, ಹಾಗೆಯೇ ನಿಂಬೆಹಣ್ಣು ಮತ್ತು 5 ಮೆಣಸು, ಇಷ್ಟು ಇದ್ದರೆ ಸಾಕು, ನಾವು ಈ ರೆಮಿಡಿನ ಮಾಡ್ಕೊಳ್ಳೋದು ತುಂಬ ಈಸಿ. ಹಾಗಾಗಿ ಯಾವುದಕ್ಕೋಸ್ಕರ ಈ ರೆಮಿಡಿನ ಮಾಡ್ಕೊಬೇಕು ಅನ್ನೋದಾದರೆ, ನಿಮ್ಮ ಮನೆಯಲ್ಲಿ ಎಂತಹ ಸಮಸ್ಯೆ ಇದ್ದರೆ, ಈಗ ಮನೆ ಅಂದಮೇಲೆ ಸಮಸ್ಯೆ ಇದ್ದೇ ಇರುತ್ತಲ್ಲ ಸ್ನೇಹಿತರೆ, ಆ ಸಮಸ್ಯೆಗಳನ್ನು ಕಳ್ಕೊಬೇಕು ಅಂದರೆ ನಾವು ಈ ರೀತಿಯಾಗಿ ಸಣ್ಣ ಸಣ್ಣ ವಸ್ತುಗಳಿಂದ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಷ್ಟಗಳು ಬೇಗನೆ ಪರಿಹಾರ ಆಗುತ್ತೆ. ಯಾವ ರೀತಿಯಾಗಿ ಮಾಡ್ಕೊಬೇಕು ಅನ್ನೋದಾದರೆ, ಮಂಗಳವಾರ ಕುಜ ಹೋರೆ ಅಂತ ನಮಗೆ 3 ಟೈಮ್ ಬರುತ್ತೆ. ಆ 3 ಟೈಮಲ್ಲಿ ನಿಮಗೆ ಯಾವ ಟೈಮ್ ಆಗುತ್ತೋ ಆ ಟೈಮಲ್ಲಿ ನೀವು ಮಾಡ್ಕೊಬೋದು. ಮಂಗಳವಾರ ಕುಜ ಹೋರೆ 6 ಗಂಟೆಯಿಂದ 7 ಗಂಟೆ ಬೆಳಗ್ಗೆ, ಮಧ್ಯಾಹ್ನ 1 ಗಂಟೆಯಿಂದ 2 ಗಂಟೆ ತನಕ ಇರುತ್ತೆ. ಹಾಗೆಯೇ ರಾತ್ರಿ 8 ಗಂಟೆಯಿಂದ 9 ಗಂಟೆ ತನಕ ಇರುತ್ತೆ. ಈ 3 ಟೈಮಲ್ಲಿ ನಿಮ್ಗೆ ಯಾವ ಟೈಮಲ್ಲಿ ಅನುಕೂಲ ಆಗುತ್ತೋ ಆ ಟೈಮಲ್ಲಿ ಮಾಡ್ಕೊಬೋದು. ಆದರೆ 3 ಮಂಗಳವಾರಗಳು ಒಂದೇ ಟೈಮಲ್ಲಿ ಮಾಡಿಕೊಂಡ್ರೆ ಅತಿ ಬೇಗನೆ ನಿಮಗೆ ರಿಸಲ್ಟ್ ಅನ್ನೋದು ಸಿಗ್ತಾ ಹೋಗುತ್ತೆ. ಇನ್ನು ಬ್ರಹ್ಮ ಮುಹೂರ್ತದಲ್ಲಿ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಲಿ ಅಥವಾ ಯಾವುದೇ ಒಂದು ಮಂತ್ರವನ್ನು ಹೇಳಿದ್ರೂ ಅದು ಅತಿ ಬೇಗನೆ ನಮಗೆ ರಿಸಲ್ಟ್ ಕೊಡ್ತದೆ ಅಂತ ಹೇಳ್ತೀರಿ. ಅದೇ ರೀತಿಯಾಗಿ ನಮಗೆ ಮಂಗಳವಾರ ನಮಗೆ ಕುಜ ಹೋರೆಯಲ್ಲಿ ಮಾಡಿದ ಕೆಲಸನೂ ಕೂಡ ಅಷ್ಟು ಶೀಘ್ರವಾಗಿ ನಮಗೆ ರಿಸಲ್ಟ್ ಅನ್ನೋದು ಕೊಡುತ್ತೆ. ಇನ್ನು ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ಟ್ರಾನ್ಸ್ಪರೆಂಟ್ ಗಾಜಿನ ಲೋಟ ಬೇಕಾಗುತ್ತೆ. ಯಾಕೆಂದರೆ ಇದು ಕಾಣೋ ರೀತಿಯಾಗಿ ನಮಗೆ ಟ್ರಾನ್ಸ್ಪರೆಂಟೇ ಬೇಕಾಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಸ್ಟೀಲ್ ಪ್ಲಾಸ್ಟಿಕ್ ಎಲ್ಲ ತೊಗೊಳಕ್ಕೆ ಹೋಗಬೇಡಿ. ಇನ್ನು 1 ಟೀ ಸ್ಪೂನ್ ಆಗಷ್ಟು ಉಪ್ಪು ಬೇಕಾಗುತ್ತೆ, 5 ಮೆಣಸಿನ ಕಾಳು ಬೇಕಾಗುತ್ತೆ. ಇನ್ನು ಒಂದು ನಿಂಬೆಹಣ್ಣು ಇಂಪಾರ್ಟೆಂಟ್ ಅಂದರೆ ನಿಂಬೆಹಣ್ಣು ಬೇಕೇ ಬೇಕು. ಇನ್ನು ಇದರ ಮೇಲೆ ನಾವು ಪೆನ್ನಲ್ಲಿ ಮಾರ್ಕರಲ್ಲಾದರೂ ಬರಿಬೋದು, ಇಲ್ಲಾಂದರೆ ಬ್ಲ್ಯಾಕ್ ಪೆನ್ ಇದ್ದರೆ ಅದರಲ್ಲೂ ಕೂಡ ಪ್ಲಸ್ ಮಾರ್ಕ್ ಆಗಿ ಬರೀಬೇಕಾಗತ್ತೆ. ಅದಕ್ಕೆ ರೌಂಡಾಗಿ ಈ ರೀತಿಯಾಗಿ ಬರೀಬೇಕಾಗತ್ತೆ. ಯಾಕೆ ಬರೀಬೇಕು ಇದನ್ನು ಅಂದರೆ ನಮಗೆ ಈತ ಶತ್ರುಗಳಾಗಲಿ ಅಥವಾ ನಮ್ಮನ್ನು ನೋಡಿಕೊಂಡು ತುಂಬಾ ಹೊಟ್ಟೆ ಹುರ್ಕೊಳ್ಳೋರಾಗಲಿ ಅಥವಾ ನಮಗೆ ತುಂಬಾ ದೃಷ್ಟಿ ಹಾಕೋರೆಲ್ಲ ಇರ್ತಾರೆ, ಇವ್ರು ಚೆನ್ನಾಗಿ ಬೆಳೀತಾ ಇದ್ದಾರೆ ಅಂತ ದೃಷ್ಟಿ ಹಾಕೋರಿರ್ತಾರೆ. ಅಂಥದಕ್ಕೆಲ್ಲ ಬ್ರೇಕ್ ಬೇಕು ಅನ್ನೋದಾದರೆ, ಅಂಥವ್ರ ದೃಷ್ಟಿ ನಮ್ಮ ಮೇಲೆ ಬೀಳಬಾರ್ದು ಅನ್ನೋದಾದರೆ ನಿಂಬೆ ಹಣ್ಣಿಗೆ ಈ ರೀತಿಯಾಗಿ ಪ್ಲಸ್ ಮಾರ್ಕ್ ಬರೆದು ಅದಕ್ಕೆ ರೌಂಡ್ ಹಾಕೋದ್ರಿಂದ ಅದು ಎಂಥದ್ದೇ ದೃಷ್ಟಿ ಆಗಲಿ, ಎಂಥದ್ದೇ ನಮಗೆ ಅವರು ಏನೇ ಒಂದು ಮಾಟ ಮಂತ್ರ ಮಾಡಿಸ್ಲಿ, ಏನೇ ಒಂದು ಕೆಟ್ಟದಾಗಿ ಮಾಡಿಸೋರು ಅದರಿಂದ ಪರಿಹಾರ ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ನಾವು ನಿಂಬೆ ಹಣ್ಣಿಗೆ ಈ ರೀತಿಯಾಗಿ ಬರೀಬೇಕಾಗತ್ತೆ. ಮೆಣಸು ಕೂಡ ತುಂಬಾ ಘಾಟಿರುತ್ತೆ, ತುಂಬಾ ಖಾರ ಇರುತ್ತೆ. ಅದಕ್ಕೋಸ್ಕರ ನಾವು ಯಾವುದೇ ಒಂದು ದೃಷ್ಟಿ ತೆಗಿಬೇಕಂದ್ರೂ ನೋಡಿ ಮೆಣಸು, ಉಪ್ಪು, ನಿಂಬೆಹಣ್ಣು ಇದನ್ನೆಲ್ಲ ಉಪಯೋಗಿಸ್ತಾನೆ ಇರ್ತೀರಿ. ಇನ್ನು ಇದನ್ನೆಲ್ಲ ನಾವು ಗಾಜಿನ ಲೋಟದಲ್ಲೇ ಹಾಕಿ ಎಲ್ಲಿ ಇಡಬೇಕು ಅನ್ನೋದಾದರೆ ನೀವು ದೇವ್ರ ಮನೇಲಿ ಇಡ್ಬೋದು, ಇಲ್ಲ ಅಂತಂದರೆ ಹಾಲಲ್ಲಿ ಕೂಡ ಇಡ್ಬೋದು, ಇಲ್ಲ ಅಂದರೆ ಅಡುಗೆ ಮನೇಲಿ ಕೂಡ ಇಡ್ಬೋದು. ಈ 3 ಜಾಗದಲ್ಲಿ ನಿಮಗೆಲ್ಲ ಅನುಕೂಲ ಆಗುತ್ತೋ ಅಲ್ಲಿ ನೀವು ಇಡ್ಬೋದು. ಆದರೆ ಕೆಳಗಡೆ ಎಲ್ಲ ಇಡೋಕ್ಕೆ ಹೋಗ್ಬೇಡಿ, ಮಕ್ಕಳಿಗೆಲ್ಲ ಸಿಗೋ ರೀತಿಯಾಗಿ ಇಡಬೇಡಿ. ಇಲ್ಲೆಲ್ಲ ಈ ನೀರು ಚೆಲ್ಲಬಾರ್ದು, ಅದಕ್ಕೋಸ್ಕರ ಸ್ವಲ್ಪ ಎತ್ತರದ ಜಾಗದಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಎಷ್ಟು ದಿನಕ್ಕೊಂದ್ಸರಿ ಚೇಂಜ್ ಮಾಡಬೇಕು ಅನ್ನೋದಾದರೆ ನೀವು ವಾರಕ್ಕೊಂದ್ಸರಿ ಈ ಮಂಗಳವಾರ ಮಾಡಿರ್ತೀರ, ಕುಜ ಹೊರೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ಇರುತ್ತೆ, ಆ ಟೈಮಲ್ಲಿ ನೀವು ಮಾಡಿರ್ತೀರ. ನೆಕ್ಸ್ಟ್ ಮಂಗಳವಾರನೂ ಇದೇ ಟೈಮಲ್ಲಿ ನೀವು ಮಾಡ್ಕೊಬೇಕಾಗತ್ತೆ. ಸೇಮ್ ಟೈಮಲ್ಲಿ 3 ಮಂಗಳವಾರಗಳು ಮಾಡ್ಕೊಬೇಕು. ಈ ಮಂಗಳವಾರ ಮಾಡಿ ಇಟ್ಟಿರ್ತೀರ, ಇದನ್ನೇನು ಯಾರಿಗೂ ಕಾಣಬಾರ್ದು ಆ ರೀತಿಯಾಗಿ ಇಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಯಾರು ಬೇಕಾದರೂ ನೋಡ್ಬೋದು. ಆ ರೀತಿಯಾಗಿ ಕೂಡ ಹಾಲಲ್ಲೂ ಇಡ್ಬೋದು, ಅಥವಾ ಅಡುಗೆ ಮನೇಲಿ, ಅಥವಾ ನೀವು ದೇವ್ರ ಮನೇಲಿ ಇಡ್ಬೋದು. ಇನ್ನು ಇದನ್ನು ನೆಕ್ಸ್ಟ್ ಮಂಗಳವಾರ ತೊಗೊಂಡೋಗಿ ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಹಾಕಬೇಕಾಗತ್ತೆ. ನಂತರ ಆ ಲೋಟ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಫ್ರೆಶ್ ನೀರನ್ನು ತುಂಬಿ ಅದರಲ್ಲಿ ಉಪ್ಪು ಹಾಗೆಯೇ 5 ಮೆಣಸು ಹಾಗೆ ನಿಂಬೆ ಹಣ್ಣಿನ ಮೇಲೆ ಬರೆದು ಈ ರೀತಿಯಾಗಿ ಮತ್ತೆ ಇಡಬೇಕಾಗತ್ತೆ. ಈ ರೀತಿಯಾಗಿ ಕಂಟಿನ್ಯೂಸ್ ಆಗಿ ನೀವು 3 ಮಂಗಳವಾರಗಳ ಕಾಲ ಮಾಡಬೇಕು. ಮಧ್ಯದಲ್ಲಿ ಪೀರಿಯಡ್ಸ್ ಆಯಿತು ಅನ್ನೋದಾದರೆ ಆ ಟೈಮಲ್ಲಿ ನೀವು ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಮನೆಯಲ್ಲಿ ಬೇರೆ ಯಾರಾದರೂ ಇದ್ದರೆ ಅದು ಗಂಡಸರಿದ್ರೂ ಕೂಡ ಮಾಡ್ಕೊಬೋದು, ಅಥವಾ ಮನೇಲಿ ಅಮ್ಮ ಆಗಲಿ, ಅತ್ತೆ, ಅಕ್ಕ, ತಂಗಿರು ಯಾರಿದ್ರೂ ಕೂಡ ಈ ರೀತಿಯಾಗಿ ಮಾಡ್ಕೊಬೋದು. ಆದರೆ ಪೀರಿಯಡ್ಸ್ ಆಗಿರೋರು ಮಾಡೋ ಹಾಗಿಲ್ಲ. ಹಾಗಾಗಿ ಅಮ್ಮನನ್ನು ನೆನೆದು ನೀವು ಅಮ್ಮನನ್ನು ಬೇಡ್ಕೊಳ್ತಾ ನೀವು ಈ ಕೆಲಸವನ್ನು ಮಾಡಬೇಕಾಗತ್ತೆ.
ನೀವು ಮೆಣಸನ್ನು ಕೈಯಲ್ಲಿಟ್ಕೊಂಡು ಅಮ್ಮ ನನಗೆ ಈ ಥರ ಕಷ್ಟ ಇದೆ ಅಮ್ಮ, ಕಷ್ಟಗಳೆಲ್ಲ ಬಗೆಹರ್ಸಮ್ಮ ಅಂತ ಅಮ್ಮನನ್ನು ಬೇಡ್ಕೊತ ಆ ಲೋಟದಲ್ಲಿ ಹಾಕೋದಾಗಲಿ, ಅಥವಾ ನೀರು ತುಂಬೋ ಟೈಮಲ್ಲಿ ಅಮ್ಮನನ್ನು ಬೇಡ್ಕೊಳ್ಳೋದಾಗಲಿ, ಅಥವಾ ನಿಂಬೆಹಣ್ಣಿನ ಮೇಲೆ ಬರಿಬೇಕಂದ್ರೆ ಅಮ್ಮ ನನಗೆ ಈ ಕಷ್ಟಗಳ ಹಣದ ಸಮಸ್ಯೆ ತುಂಬಾ ಹೆಚ್ಚಾಗಿದೆ, ಆ ಸಮಸ್ಯೆ ಪರಿಹಾರ ಮಾಡಮ್ಮ ಅಂತಾಗಲಿ, ಅಥವಾ ನೀವು ಉಪ್ಪು ಹಾಕೋ ಟೈಮಲ್ಲೂ ಅಷ್ಟೇ, ನನ್ನ ಮಕ್ಕಳು ಚೆನ್ನಾಗಿರಬೇಕು, ನನ್ನ ಮಕ್ಳಿಗೆ ಒಳ್ಳೆ ಕೆಲಸ ಬೇಕು, ನನ್ನ ಮಕ್ಕಳಿಗೆ ಪ್ರಮೋಷನ್ ಬೇಕು, ಕೆಲಸದ ಜಾಗದಲ್ಲಿ ತುಂಬಾ ಕಿರಿಕಿರಿ ಆಗ್ತಾಯಿದೆ, ಅದರಿಂದ ನನಗೆ ಪರಿಹಾರ ಬೇಕು ಅಂತ ಈ ರೀತಿಯಾಗಿ ನಿಮ್ಗೆ ಯಾವುದು ಸಮಸ್ಯೆ ಇದೆ ನೋಡಿ ಅದನ್ನೆಲ್ಲವನ್ನು ಹೇಳ್ಕೊಂಡು ನೀವು ಬೇಡ್ಕೊತ ಈ ರೀತಿಯಾಗಿ ಆ ಗಾಜಿನ ಲೋಟದಲ್ಲಿ ಒಂದೊಂದು ವಸ್ತು ಹಾಕ್ಬೇಕಂದ್ರೂ ನೀವು ಅಮ್ಮನನ್ನು ಬೇಡ್ಕೊತ ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು ನನಗೆ ಕಷ್ಟಗಳೆಲ್ಲ ಪರಿಹಾರ ಆಗ್ಲಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊತ ಆ ಲೋಟದಲ್ಲ ಹಾಕ್ಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಸ್ನೇಹಿತರೆ. 3 ಮಂಗಳವಾರ ಮಾಡಿ, ಅದರಲ್ಲೂ ಈ ಮಂಗಳವಾರ ನಮಗೆ ಪಂಚಮಿ ಬಂದಿದೆ, ವಾರಾಹಿ ದೇವಿಯ ವಾರ ಅಂತಲೇ ಹೇಳ್ಬೋದು. ಹಾಗಾಗಿ ವಾರಾಹಿ ದೇವಿಯನ್ನು ನೆನೆದು ಎಲ್ಲರೂ ಈ ಕೆಲಸಗಳನ್ನ ಮಾಡ್ಕೊಳ್ಳಿ. ಎಲ್ಲರಿಗೂ ಅತಿ ಶೀಘ್ರವಾಗಿ 3 ವಾರದಲ್ಲೇ ಅವರ ಕಷ್ಟಗಳೆಲ್ಲ ಬಗೆಹರಿಲಿ. ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ, ಎಲ್ಲರ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.